ಯೂಟ್ಯೂಬಲ್ಲಿ ಯೂಟ್ಯೂಬಲ್ಲಿ ನೋಡಿದ್ದು, ಅದರಲ್ಲಿ ಧರ್ಮಸ್ಥಳ ಸಂಘದ ಹಣ ಕಟ್ಟಲಿಕ್ಕಿಲ್ಲ ಅಂತೇಳಿ.
ಹಾಂ.
ಅದು ಎಂತ ನಮಗೆ ಇಲ್ಲಿ ನಾವು ನಾವು ಸಂಘದಲ್ಲಿ ಇದ್ದೇವೆ, ಅದು ಮೇಡಮ್ ಬಂದಿಲ್ಲ, ಹಣ ಇಲ್ಲ. ನಾನು ಮೂರು ವಾರ ಆಯಿತು ಕಟ್ಟದೆ, ಕೇಳ್ತಾ ಇದ್ದಾರೆ ಕಟ್ಟಿ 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 ಅಂತ.
ಓಕೆ, ಮೊದಲಷ್ಟು ತೊಂದರೆ ಕೊಡ್ತಾ ಇದ್ರಮ್ಮ, ಈಗ ಸ್ವಲ್ಪ ಕಡಿಮೆ ಆಗಿದೆಯಾ ತೊಂದರೆ ಕೊಡೋದು?
ಅಲ್ಲ, ಎಂತ ಗೊತ್ತುಂಟ ಸರ್, ನನಗೆ ಗೊತ್ತಿಲ್ಲ.
ಹ್ಞೂ
ನಾನಂದ್ರೆ ನಮ್ಮ ಸಂಘದಲ್ಲಿ ಒಬ್ಬ ಒಬ್ಬ ಒಬ್ಬರು ಸದಸ್ಯರು ಆರು ತಿಂಗಳಾಯಿತು ಹಣ ಕಟ್ಟದೆ.
ಹ್ಞೂ
ನಮಗೆ ನಾವು ಮುಂಚೆ ಅಷ್ಟು ನಾನು ಗೋಷ್ಠಿ ಮಾಡಲಿಲ್ಲ, ನಾವು ನಮ್ಮ ಮನೆ ಕೆಲಸದಲ್ಲಿ. ಅದು ಈಗೆಲ್ಲ ಚಾನಲೆಲ್ಲ ಯೂಟ್ಯೂಬ್ ಯೂಟ್ಯೂಬಲ್ಲಿ ನೋಡುವಾಗ ಹಣ ಕಟ್ಟ ಹಾಗೆಲ್ಲ ಉಂಟಲ್ಲ, ಹಾಗೆ ನಾವು ನೋಡಿದ್ದು.
ಹ್ಞೂ ಹ್ಞೂ
ನೋಡುವಾಗ ಮೊನ್ನೆ ಹೀಗೆ ನಿಮ್ಮದಿದ್ದು ನೋಡುವಾಗ ಅದರ ಸಿಕ್ಕಿದೆ, ಅದ್ರಲ್ಲಿ ನೀವೇನಾದರೂ ಇದ್ದರೆ ನಮ್ಗೆ ಹೇಳಿ ಅಂತ ಕೇಳಿ ಅಂತ ಹೇಳಿದಲ್ಲ, ಅದಕ್ಕೆ ನಾನು ಕಾಲ್ ಮಾಡಿದ್ದು.
ಹ್ಞೂ ಹೌದು ಹೌದು. ಹಾಂ
ಈಗ ಮೇಡಮ್ ಮೊನ್ನೆ ನನಗೆ ಗೊತ್ತಿಲ್ಲ, ಸುತ್ತ ಒಂದು ವಾರ ನಾನು ಕಟ್ಟಲಿಲ್ಲ.
ಹಾಂ
ಅಂದರೆ ಆ್ಯಕ್ಚುಲಿ ನನ್ನ ಮಗಳದ್ದು ಹಣ ಬಂದಿರಲಿಲ್ಲ, ನಾನು ಯಾವಾಗಲೂ ಕಟ್ತಿದ್ದೆ.
ಹಾಂ ಹಾಂ
ನಾನು ಹೇಳಿದ್ದು ಈ ವಾರ ಇಲ್ಲ ಮೇಡಮ್, ಅವಳು ಸ್ಯಾಲರಿ ಆದದ್ದು ಬಂದ ತಕ್ಷಣ ನಾನು ಕಟ್ತೇನೆ ಅಂತ.
ಸರಿ
ಮತ್ತೊಂದು ಅರ್ಧ ವಾರ ಅವಳದ್ದು ಬರಲಿಲ್ಲ, ಎರಡು ವಾರ ಆಯಿತು.
ಸರಿ. ಹಾಂ ಅಮ್ಮ.
ಎರಡು ವಾರ ಆಗದೆ ಸೂಪರ್ವೈಸರ್ ಮತ್ತು ಸೇವಾನಿರತರು ಬಂದರು.
ಹಾಂ ಹಾಂ
ನಾನು ಹೇಳಿದೆ ನಿಮಗೆ ಕಾಲ್ ಮಾಡಿ ಹೇಳಿದ್ದೇನಲ್ಲ ಹಣ ಇಲ್ಲ ಅಂತೇಳಿ.
ಹ್ಞೂ ಹ್ಞೂ
ಹಾಗೆ ಬಂದು ಜೋರು ಮಾತಾಡಬೇಡಿ ಹಾಗೆ ಹೀಗೆ ಹೇಳಿದರು. ಹಾಗೆ ಹೀಗೆ ಹೇಳಿ ಮತ್ತೆ ಈಗ ಸ್ವಲ್ಪ ಆಯಿತು, ನೀವು ಎರಡು ವಾರ ಕಟ್ಟದಿದ್ದರೆ ಮೂರು ವಾರ ನಾವು ಬ್ಯಾಂಕಿಗೆ ಕಳಿಸ್ತೇವೆ, ನೋಟಿಸ್ ಬರೆದಾಕ್ತೇನೆ ಆಯ್ತು ಅಂತ ಹೇಳಿದೆ.
ಹಾಂ ಒಳ್ಳೆಯದಾಯ್ತು, ಕಳಿಸ್ಲಿ.
ಹಾಂ ಆಯ್ತು ಅಂತ ಹೇಳಿದೆ.
ಹ್ಞೂ, ಕಳಿಸ್ಲಿ. ಹಾಂ ಹಾಂ ಹಾಂ
ಆಯಿತು, ನನಗೆ ಬ್ಯಾಂಕಿನಿಂದ ಬರಲಿ, ಎಷ್ಟು ಹಣ ಎಲ್ಲ ಹಾಕಬೇಕು, ನಾನು ಮತ್ತೆ ಒಮ್ಮೆಲೆ ಕ್ಲಿಯರ್ ಮಾಡ್ತೇನೆ ಅಂತ ಹೇಳಿದ್ದೇನೆ.
ಹ್ಞೂ ಹ್ಞೂ
ಹಾಗೆ ಒಬ್ಬೊಬ್ಬರು ನಮ್ಮ ಸಂಘದಲ್ಲಿ ಕಟ್ಟುವುದಿಲ್ಲ. ಈಗ ಎಂತ ಗೊತ್ತಾ, ಅವರ ಮನೆ ಬ ಅವರೇ ಸೇವಾ ನಿತರ ನಿರತರೇ ಹಣ ಕಟ್ತಾ ಇದ್ದಾರೆ ನಮ್ಮದು ಕಟ್ಟಿ, ಮತ್ತೆ ನಿಮ್ಮದು ಇಷ್ಟು ಹಾಕಿದ್ದೇನೆ ಅಂತೇಳಿ.
ಹ್ಞೂ
ನನಗೆ ನಿನ್ನೆ ಸಹ ಮೂವರದ್ದು ಕಾಲ್ ಬಂದಿತ್ತು, ನಾನು ರಿಸೀವ್ ಮಾಡಲಿಲ್ಲ.
ಹ್ಞೂ ಅದೆಲ್ಲ ಬೇಡ.
ನಾನು ಆ್ಯಕ್ಚುಲಿ ಮಂಗಳೂರಲ್ಲಿದ್ದೆ.
ಹ್ಞೂ ಹ್ಞೂ ಹ್ಞೂ
ಅದಕ್ಕೆ ನನಗೇನು ಕೇಳುವ ಅಂತೇಳಿ ಏನಂತ ಅಂತ ಗೊತ್ತಾಗುದಿಲ್ಲಲ್ಲ, ನಮ್ಗೆ ಸರಿ ದರದ್ದು ಗೊತ್ತಿಲ್ಲಲ್ಲ ಸರ್.
ಹ್ಞೂ ಏನಿಲ್ಲ ಅಮ್ಮ, ನೀವಾಗ ನೀವು ಕಟ್ಟಿರೋ ದುಡ್ಡಿಗೆ ಎಲ್ಲದಕ್ಕೂ ಲೆಕ್ಕ ಕೇಳಿ.
ಇಲ್ಲ ಇಲ್ಲ ನಾನೇ ನಾನು ಆ್ಯಕ್ಚುಲಿ ಎರಡು ಸಾವಿರದ ಇಪ್ಪತ್ತೆರಡರಲ್ಲಿ ಅಕ್ಟೋಬರಲ್ಲಿ ಲೋನ್ ತೆಗೆದದ್ದು ಎರಡೂವರೆ ಲಕ್ಷ.
ಸರಿಮ್ಮ.
ಅದಕ್ಕೆ ಇನ್ಸು ಇನ್ಸೂರೆನ್ಸ್ ಭದ್ರತೆ ಉಂಟು, ಅದರಲ್ಲಿ ಮೂರು ವರ್ಷ ಹತ್ತು ಹತ್ತು ಸಾವಿರ ಕಟ್ಟಿದೆ.
ಹಾಂ
ಈಗ ನನ್ನದು ಆ್ಯಕ್ಚುಲಿ ಟೋಟಲ್ ಎರಡು ಲಕ್ಷದ ಮೂವತ್ತೆರಡು ಸಾವಿರ ಕಟ್ಟಿ ಆಗಿದೆ.
ಹ್ಞೂ ಹಾಂ
ಉಳಿತಾಯ ಹನ್ನೆರಡು ಸಾವಿರ ಉಂಟು.
ಹಾಂ ಎಲ್ಲಿದೆ ಅದು?
ಹಾಂ ಅಷ್ಟು. ಇದು ನಮ್ಮದು ಇಲ್ಲಿ ಕಿನ್ಯ ಬರ್ತದೆ, ಕಿನ್ಯ.
ಆ ಉಳಿತಾಯ ದುಡ್ಡು ಕೊಡಕ್ಕೆ ಹೇಳಿ ಅವ್ರಿಗೆ.
ಹಾಂ
ಉಳಿತಾಯ ದುಡ್ಡು ಎಷ್ಟಿದೆ ಕೇಳಿ, ಎಲ್ಲ ಒಂದೇ ಸಲ ಮುಗಿಸ್ತೀನಿ.
ಹನ್ನೆರಡು ಸಾವಿರ ಹನ್ನೆರಡು ಸಾವಿರ ಉಂಟು, ಉಳಿತಾಯದ ಹನ್ನೆರಡು ಸಾವಿರ ಉಂಟು.
ಹಾಂ ಹ್ಞೂ
ಹಾಗಾದರೆ ಅಲ್ಲಿ ನಲ್ವತ್ತು ಮೂವತ್ತೆರಡು ನಲ್ವತ್ತ ನಾಲ್ಕು ಸಾವಿರ ಆಯಿತು ನನ್ನದು, ಎರಡು ಲಕ್ಷದ ನಲ್ವತ್ನಾಲ್ಕು ಸಾವಿರ ಕಟ್ಟಲಿಕ್ಕೆ ಆಯ್ತು, ಕಟ್ಟಿ ಆಯಿತು.
ಹ್ಞೂ
ಇನ್ನಿರುವುದು ಸ್ವಲ್ಪ ನನ್ನದು.
ಹ್ಞೂ
ಅವರು ಕೂಗ್ತಾರೆ ಹಾಗೆ ಹೀಗೆ ಏನೆಲ್ಲ. ಅವತ್ತೊಂದು ಒಂದು ದಿವಸ ನಾನು ನಡುವಿಗೆ ಒಂದು ಬಿಟ್ಟೆ, ಬಿಡುವಾಗ ತುಂಬ ಅವರು ಇದು ಮಾಡಿದರು. ಮತ್ತೆ ನಾನು ಕೊಟ್ಟು ಬಿಟ್ಟೆ, ಯಾಕೆ ಇವರದ್ದು ಕಿರಿಕಿರಿ ಅಂತೇಳಿ.
ಹಾಂ
ಈಗ ಎಂತ ಮಾಡ್ತಾರೆ ಗೊತ್ತಾ?
ಹಾಂ ವಿಡಿಯೋ ಮಾಡ್ಕೊಳ್ಳಿ ಅಮ್ಮ, ವಿಡಿಯೋ ಮಾಡ್ಕೊಳ್ಳಿ ಅದನ್ನು. ಅವ್ರು ಏನು ಮಾತ್ರ ವಿಡಿಯೋ ಮಾಡಿಕೊಂಡ್ರೆ ಸಾಕ್ಷಿ ಚೆನ್ನಾಗಿರುತ್ತೆ.
ಆಯಿತಾ? ಹಾಂ.
ಹ್ಞೂ, ಅವಾಗ ನಾವು ಕೇಳ್ಬೋದು ಏನು.
ಹಾಗೆ ನಾವೀಗ ಡಿಸೈಡ್ ನಾವೀಗ ಸರ್ ನಾವೀಗ ಡಿಸೈಡ್ ಮಾಡಿದ್ದು ಕಟ್ಟುವುದಿಲ್ಲ ಅಂತೇಳಿ ಡಿಸೈಡ್ ಮಾಡಿಕೊಂಡಿದ್ದೇವೆ.
ಹ್ಞೂ, ಒಳ್ಳೇದಾಯ್ತಮ್ಮ, ಒಳ್ಳೇದಾಯ್ತು, ಆರಾಮಾಗಿರಿ.
ಹಾಂ.
ಆಯಿತು.
ಒಳ್ಳೇದಾಯ್ತು ಬಿಡಿ.
ಇಲ್ಲಿ ಏನಾದರೂ ಇದ್ದರೆ ನಾವು ವಿಡಿಯೋ ಮಾಡಬೇಕಾ?
ಖಂಡಿತ ವಿಡಿಯೋ ಮಾಡಿ ಕಳಿಸಿ, ನಾನು ಏನು ಹೇಳ್ತೀನೋ ಅದನ್ನು ಕೇಳಿ ಅಷ್ಟೇ. ನಿಮ್ಮ ದುಡ್ಡಿಗೆಲ್ಲ ಲೆಕ್ಕ ಕೊಟ್ಟರೆ ಕಟ್ಟಿ, ನಿಮ್ಮ ದುಡ್ಡಿಗೆ ಸುಳ್ಳು ಹೇಳ್ತಾ ಇದ್ರೆ ಕಟ್ಟಿಬಿಡಿ ಅಷ್ಟೇ.
ಆಯಿತು ಸರಿ.
ಹಾಂ ಹ್ಞೂ ಅಷ್ಟು ಮಾಡಿಮ್ಮ.
ಹಾಂ ಸರಿ, ಓಕೆ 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 ಓಕೆ.
ಓಕೆನಾ? ನಿಮ್ಮ ಹೆಸರು?
ನನ್ನ ಹೆಸರು ಜೆಸಿಂತ ಅಂತ.
ಆಯ್ತಮ್ಮ. ಹ್ಞೂ ಪ್ರೋಗ್ರಾಮ್ ನೋಡ್ತಾರೆ, ಸುಮಾರು ಜನ ಕಟ್ಟೋದು ಬಿಟ್ಟಿದ್ದಾರೆ, ಅವ್ರು ಯಾವುದು ನೋಟಿಸ್ ಬಂದಿಲ್ಲ, ಏನೂ ಬಂದಿಲ್ಲ.
ನಾಳಿನ ತಂಡ ಬಿಡಿ. ಆ ಇಲ್ಲಿ ಎಂತ ಗೊತ್ತುಂಟ ಬ್ರದರ್ ಸರ್, ಇಲ್ಲೆಲ್ಲಿ ಆಗುದು ನಮ್ಮ ಕಿನ್ಯ ಗ್ರಾಮದಲ್ಲಿ ಎಲ್ಲರೂ ಕಟ್ತಿದ್ದಾರೆ. ಇಲ್ಲಿ ನಾವು ಯಾ ಒಂದು ತಂಡದವರು ಕಟ್ಟುದಿಲ್ಲ, ನೆಕ್ಸ್ಟ್ ನಮ್ಮ ಒಬ್ಬ ತಂಡ ತಂಡದಲ್ಲಿ ಸದಸ್ಯರು ಪ್ರಾಬ್ಲಮ್ ಮಾಡಿದ್ದಕ್ಕೆ ನಾವು ಯಾರು ಕಟ್ಟುದಿಲ್ಲ.
ಬೇಡ, ಕಟ್ಟಲೇಬೇಡಿ. ಇದು ಏನೂ ಆಗಲ್ಲ, ಕಟ್ಟಲಿಲ್ಲ ಅಂದರೂ ಏನೂ ಮಾಡಲ್ಲ ಅವರು, ಮಾಡೋಕ್ಕೂ ಆಗಲ್ಲ ಅವರು.
ಆಯಿತು ಆಯಿತು ಸರಿ, ಓಕೆ ಆಯಿತು.
ಆರಾಮಾಗಿ ಇದ್ಬಿಡಿ. ನನಗೆಲ್ಲ ಒಂದೇ ಸಲ ಲೆಕ್ಕ ಕೊಡು, ಇನ್ಶೂರೆನ್ಸ್ ಕೊಡು, ನನಗೆ ಉಳಿತಾಯ ದುಡ್ಡೆಲ್ಲ ಕೊಡು, ನನಗೆ ಪಾಸ್ಬುಕ್ ಎಂಟ್ರಿ ಕೊಡು, ಇಲ್ಲಾಂದರೆ ಬ್ಯಾಂಕ್ ಸ್ಟೇಟ್ಮೆಂಟ್ ಕೊಡು, ಕಟ್ತೀನಿ ಏನು, ಇಲ್ಲಾಂದರೆ ಕಟ್ಟಕ್ಕೆ ಹೋಗ್ಬೇಡಿ.
ಹಾಂ ನನ್ನ ಗಂಡ ಹೇಳಿದ್ರು ಹಾಗೆ, ಗಂಡ ಹೇಳಿದ್ರು ನೀವೆಲ್ಲ ಧರ್ಮಸ್ಥಳ ಸಂಘದಲ್ಲಿದ್ದರು ಕಳ್ಳರು.
ಹಾಂ
ಅದಕ್ಕೆ ಸೇ ಸೂಪರ್ವೈಸರ್ ಹೇಳಿದ್ರು ಇವರು ಎಂಥದ್ದು ಹೀಗೆಲ್ಲ ಮಾತಾಡ್ತಾರೆ ಅಂದರೆ ಆ್ಯಕ್ಚುಲಿ ಅವರು ಡ್ಯೂಟಿಯಲ್ಲಿದ್ದರು, ಅವರು news ಎಲ್ಲ ನೋಡ್ತಿದ್ರು, ಈಗ ರಿಟೈರ್ಡ್ ಆಗಿ ಮನೆಯಲ್ಲಿದ್ದಾರೆ, ಅದೆಲ್ಲ ನೋಡ್ತಾ ಇದ್ದಾರೆ ಅವರು.
ಹ್ಞೂ
ನೋಡ್ತಾ ಇರುವಾಗ ಮೊನ್ನೆ ಹಾಗೆ ಹೇಳಿದ್ರು, ಹಾಗೆ ಹೀಗೆ ಹೀಗೆ ಅಂತ ಹೇಳಿ. ಅದಕ್ಕೆ ಅವರು ಸಿಟ್ಟು ಬಂದಿದೆ, ನಾವು ಕಳ್ಳರು ಹಾಗೆ ಹೀಗೆ ಅಂತ ಹೇಳಿ. ನನ್ನ ಗಂಡ ಲಾಸ್ಟಿಗೆ ಹೇಳಿದರು, ನಿಮ್ಮದು ಬ್ಯಾ ನನ್ನ ಹತ್ರ ಹೇಳಿ ಕೇಳಿದ್ರು, ಬ್ಯಾಂಕಿನಿಂದ ಬರಲಿ ನನಗೆಲ್ಲ, ನಾನು ಹತ್ತರ ನಾನೇ ಕ್ಲಿಯರ್ ಮಾಡ್ತೇನೆ ಅಂತ ಹೇಳಿದರು.
ಅಷ್ಟೆ ಅಷ್ಟೇ ಅಷ್ಟೇ. ಅದನ್ನು ವಿಡಿಯೋ ಮಾಡ್ಕೊಳ್ಳಿ, ವಿಡಿಯೋ ಮಾಡ್ಕೊಳ್ಳಿ, ಅದನ್ನು ವಿಡಿಯೋ ಮಾಡ್ಕೊಳ್ಳಿ, ಯಾವುದನ್ನು ಬಿಡಬೇಡಿ.
ಆಯ್ತು ಆಯಿತು, ಓಕೆ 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 ಸರಿ.
ಯಾಕೆಂದರೆ ಧರ್ಮಸ್ಥಳ ಸಂಘದವ್ರು ತುಂಬ ಟಾರ್ಚರ್ ಕೊಡೋಕೆ ನಿಂತ್ಕೊಬಿಡ್ತಾರೆ. ಇತ್ತೀಚೆಗೆ ಸ್ವಲ್ಪ ಕಡಿಮೆ ಮಾಡಿದ್ದಾರೆ ನಾನು ಸುದ್ದಿ ಮಾಡಿದ್ಮೇಲಿಂದ.
ಅಲ್ಲ ಸರ್, ನಾವು ಮೊದಲುಂಟಲ್ಲ ಹತ್ತು ರೂಪಾಯಿ ನಮ್ಮದು ಬಾಕಿ ಇದ್ದರೆ ಬಿಸಾಕ್ತಿದ್ರು ಪುಸ್ತಕ, ತಕೊಳ್ತಿರ್ಲಿಲ್ಲ.
ಹ್ಞೂ ಹ್ಞೂ ಈಗ
ಈಗ ಅವರು ಕೂಗ್ತಾರಂತೆ, ಹಾಗೆ ಹೀಗೆ ಮಾಡ್ತಾರಂತೆ, ನೀವು ಇದ್ದಷ್ಟು ಕಟ್ಟಿ ಅಂತ ಹೇಳ್ತಾರೆ, ಹತ್ತು ಐವತ್ತು ರೂಪಾಯಿ ಆದರೂ ಕಟ್ಟಬೇಕಂತೆ.
ಹಾಂ ಹಾಂ ನೋಡಿದ್ರಮ್ಮ, ಈಗ ಗೊತ್ತಾಯ್ತಾ? ಹಾಂ, ಯಾವತ್ತು ನಮ್ಮ ಸುದ್ದಿಗಳು ಬಂತು ನೀವೆಲ್ಲ ಪ್ರಶ್ನೆ ಕೇಳೋಕೆ ಶುರು ಮಾಡಿದ್ರೆ ಇವತ್ತು ಲೈನಿಗೆ ಬಂದ್ರು ಅವರು.
ಹಾಂ ಹಾಂ
ಹ್ಞೂ ಅಲ್ವಾ, ಬುದ್ಧಿ ಕಲ್ತ್ರಲ್ವಾ?
ಹಾಂ ಹೌದು
ಈಗ ದೊಡ್ಡ ಮೊದಲಷ್ಟು ಹಿಂಸೆ ಕೊಡ್ತಾ ಇಲ್ಲ, ಕಟ್ಟಿ ಅಂತಿದ್ದಾರೆ ಅಷ್ಟೇ ಅಲ್ವಾ?
ಹೌದು.
ಅಷ್ಟೇನೆ. ಇನ್ಶೂರೆನ್ಸ್ ಕಟ್ಟಲ್ಲ ನೀ, ನಾನು ಪಿ ಆರ್ ಕೆ ಬಾಂಡ್ ಕಟ್ಟಲ್ಲ, ನೀವೇನು ದುಡ್ಡು ಕೊಟ್ಟಿದ್ರೋ ಅದಕ್ಕೆ ಬಡ್ಡಿ ಕಟ್ತೀನಿ ಅಷ್ಟೇ, ಇನ್ನೇನಿಲ್ಲ.
ಹ್ಞೂ
ಅಷ್ಟು ಮಾಡಿ.
ಆಯಿತು ಸರಿ, ಆಯಿತು
ಅವ್ರು ಕಟ್ಟಿರೋ ದುಡ್ಡಿಗೆ ಮೋಸ ಮೋಸ ಮಾಡಬೇಡಿ, ದುಡ್ಡು ಕಟ್ಟಿ.
ಆಯಿತು. ಅಲ್ಲ ನಮಗೆ ಆ್ಯಕ್ಚುಲಿ
ಆದರೆ ಕರೆಕ್ಟಾಗಿ ಏಳು ಪರ್ಸೆಂಟೇ ದುಡ್ಡು ಇಷ್ಟಿಷ್ಟು ಅಂತ ಮಾತ್ರ ಲೆಕ್ಕ ಹಾಕೊಂಡು ಕಟ್ಟಿ ಅಷ್ಟೇನೆ. ಇನ್ಶೂರೆನ್ಸ್ ಕಟ್ಟಲ್ಲ ಅಂತಾನೆ, ನಮ್ಗೆ ಬೇಡ ಇನ್ಶೂರೆನ್ಸ್.
ಹಾಂ ಅಲ್ಲ ನಾವು ಕಟ್ತೇವೆ. ಈಗ ನಾನು ನಿಜವಾಗಿ ಮೊನ್ನೆ ನೆನೆಸಿದೆ, ಐವತ್ತು ಸಾವಿರ ಬಾಕಿ ಇತ್ತು, ಅದು ಕ್ಲಿಯರ್ ಮಾಡಿಬಿಟ್ಟರೆ ನಮ್ಗೆ ಇವತ್ತು ಕಿರಿಕಿರಿ ಬೇಡ ಅಂತೇಳಿ. ಅದಕ್ಕೆ ನಾನು ಇದು ನನಗೆ ಬ್ಯಾಂಕ್ ನೋಟಿಸ್ ಕಳಿಸಿ ಮತ್ತೆ ಕಟ್ತೇನೆ.
ಕೇಳಿ ಮ ಲೆಕ್ಕ ಕೇಳಿ, ಉಳಿತಾಯ ದುಡ್ಡು ಇಷ್ಟು ವರ್ಷಕ್ಕೆ ಎಷ್ಟು ಪರ್ಸೆಂಟ್ಗೆ ಎಷ್ಟಾಗಿದೆ ದುಡ್ಡು, ಇನ್ನು ಎಷ್ಟಿದೆ ಅಲ್ಲಿ ಕೊಡು, ಅದನ್ನು ಮುರ್ಕೊಂಡು ಬಾಕಿ ನಾನು ನಿಮ್ಗೆ ಕ್ಲಿಯರ್ ಮಾಡ್ತೀನಿ ಅಂತ ಹೇಳ್ಬಿಡಿ ಅಷ್ಟೇ.
ಹಾಂ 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 ಹಾಂ
ಅದನ್ನು ವೀಡಿಯೋ ರೆಕಾರ್ಡ್ ಮಾಡ್ಕೊಳ್ಳದೆ ಮಾತಾಡೋಕ್ಕೆ ಯಾವತ್ತು ಕಾರಣಕ್ಕೂ ಹೋಗ್ಬಿಡಿ.
ಆಯ್ತು
ವೀಡಿಯೋ ಮಾಡಿಕೊಂಡೇ ಮಾಡ್ಕೋಬೇಕು ನೀವು.
ಆಯ್ತು ಆಯಿತು ಸರಿ.
ಹ್ಞೂ ಹ್ಞೂ ಸರಿ.
ಅಲ್ಲ ಅವರು ಬಡ್ಡಿ ಎಲ್ಲ ಬಡ್ಡಿ ನನಗೆ ಐದು ವರ್ಷಕ್ಕೆ ಒಂದು ಲಕ್ಷ ಚಿಲ್ಲರೆ ಆಗ್ತದೆ ಬಡ್ಡಿ.
ಎಷ್ಟು ಎಷ್ಟು ಲಕ್ಷಕ್ಕೆ?
ಎರಡೂವರೆ ಲಕ್ಷಕ್ಕೆ ಐದು ವರ್ಷಕ್ಕೆ.
ಎರಡು ಲಕ್ಷ ರೂಪಾಯಿ ತೊಗೊಂಡಿದ್ದೀರ ನೀವು?
ಹಾಂ, ಎರಡೂವರೆ ಲಕ್ಷ ತಗೊಂಡಿದ್ದೇನೆ. ಟೋಟಲಿ ನಂದು ಇಂಟ್ರೆಸ್ಟ್ ಮತ್ತು ಬಡ್ಡಿ ಎಲ್ಲ ಕಟ್ಟಿ ಎರಡು ಲಕ್ಷ ಮೂವತ್ತೆರಡು ಸಾವಿರ ಕಟ್ಟಿದೆ ನಾನು.
ಹಾಂ, ಈಗ ಎಷ್ಟು ಕಟ್ಟಬೇಕಂತೆ ಮತ್ತೆ?
ಮತ್ತೆ ಅವರು ಹೇಳುದಿಲ್ಲ ಎಷ್ಟಂತ ಹೇಳಿಲ್ಲ, ಅದು ನಾನು ಕೇಳಲಿಕ್ಕೆ ಹೋಗಲಿಲ್ಲ ಅವತ್ತು, ನಾನು ಅಂದರೆ ಸ್ವಲ್ಪ ಬ್ಯುಸಿ ಇದ್ದೇನೆ.
ಆಯಿತು, ವಿಡಿಯೋ ಮಾಡ್ಕೊಂಡು ಕಳಿಸಿ, ನಾನು ಏನು ಕೇಳಬೇಕು ನಾನು ಹೇಳ್ಕೊಡ್ತೀನಿ.
ಹಾಂ ನಾನು
ಅವ್ರು ವಿಡಿಯೋ ಮಾಡಬೇಡ ಅಂತ ಹೇಳ್ತಾರೆ, ವಿಡಿಯೋ ಮಾಡಬೇಕು, ಮಾಡಿದ್ರೆ ಮಾತ್ರ ನಿಮ್ಗೆ ಸಾಕ್ಷಿ ಸಿಗೋದು.
ಆಯಿತು ಸರ್. ಹೌದು.
ಇಲ್ಲ ನೋಡಿ, ನಾವು ವಿಡಿಯೋ ಮಾಡಿದ್ಕೆ ತಾನೆ.
ಹಾಂ ಮೊನ್ನೆ ಒಬ್ಬರು ಹಾಂ ಒಬ್ಬರು ಪಾರ್ಟಿಯವ್ರು ಹೇಳಿದರು, ಸದಸ್ಯರ ಮನೆ ಅಪ್ಪ ಹೇಳಿದ್ರಂತೆ, ಇಲ್ಲಿಗೆ ಬಂದರೆ ನಾನು ಕಂಪ್ಲೇಂಟ್ ಕೊಡ್ತೇನೆ ಅಂತ ಸೀದಾ ಹೋದ್ರಂತೆ.
ಹ್ಞೂ ಹಾಂ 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 ಅಷ್ಟೇ, ಅಷ್ಟು ಮಾಡಿ.
ಹ್ಞೂ ಆಯಿತು.
ಅವ್ರ ನಂಬರು ನನಗೆ ಫೋನ್ ಮಾಡ್ಸಿ ಯಾರಾದರೂ ತೊಂದರೆ ಕೊಟ್ಟರೆ. ಹಾಂ, ಸರಿಮ್ಮ ಸರಿಮ್ಮ, okay okay.
ಆಯಿತು ಸರಿ, okay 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 thank you.
ನಿಮ್ಮ ಊರಮ್ಮ
ನಮ್ಮದು ದೇರ್ಲಕಟ್ಟೆ ಸರ್.
ಎಲ್ಲಿ ಬರುತ್ತೆ ಅದು?
ಇಲ್ಲಿ ದೇರ್ಲಕಟ್ಟೆ ಗೊತ್ತಾಯ್ತು, ಇನ್ನು ಕೊಣಾಜೆ ಯೂನಿವರ್ಸಿಟಿ, ತೊಕ್ಕೊಟ್ಟು ತೊಕ್ಕೊಟ್ಟು.
ಕೊಣ ಕೊಣಾಜೆ ತೊಕ್ಕೊಟ್ಟು.
ಹಾಂ ತೊಕ್ಕೊಟ್ಟು ತೊಕ್ಕೊಟ್ಟು ದೇರ್ಲಕಟ್ಟೆ ಕಟ್ಟೆ.
ಹಾಂ ಹಾಂ ಸರಿ ಸರಿ ಹಾಂ, ಆಯ್ತು ಆಯ್ತಮ್ಮ, ಆಯ್ತು.
ಓಕೆ ಓಕೆ ಹ್ಞೂ.